ಅಲ್ಲಿ ಆಗ್ತಿರೋ ಒಂದೇ ಒಂದು ಲಾಭ ಅಂದರೆ ಅನೈತಿಕ ಚಟುವಟಿಕೆ ಮಾತ್ರ. ನೀವೇನಾದರೂ ಸರ್ಕಾರ ಮಾಡಿದರೆ what nonsense ಇದು. 1,000 ಮನೆಗಳು, 1,000 ಮನೆ ಸರ್. ಒಬ್ಬನಾದ್ರೂ ನೋಡೋನಿಲ್ಲ, ಸತ್ತೋಗ್ಬಿಟ್ರೆ ಎಲ್ಲ ಅಲ್ಲಿ ನೋಡಿ, ಅಲ್ಲಿ ಎಣ್ಣೆ ಬಾಡು ಗೀಡು ಎಲ್ಲ ನಡೀತಾ ಇರುತ್ತೆ ಸರ್. ಅದಕ್ಕೆ ದುಡ್ಡು ಖರ್ಚು ಮಾಡಿಲ್ವಾ? ಯಾವನಾದ್ರೂ ಕೇಳಿದ್ನಾ? ಎಲ್ಲೋದ್ರು ಕಾಂಗ್ರೆಸ್ಸು BJP ಎಲ್ಲ ಸತ್ತೋಗ್ಬಿಟ್ರಾ? ಅಲ್ಲಿ ಸ್ಥಳೀಯರ ನಾಯಕರುಗಳಿಲ್ವಾ? ಏನು ಬನ್ನಿ, ಹಿಂದೂ ಮುಸ್ಲಿಂ ಸಿಕ್ಕಿದ್ರೆ ಬನ್ನಿ, ಹೊಡೆದಾಡ್ಕೊಳ್ಳಿ. ಬಡವರಿಗೊಂದು ಮನೆ ಕೊಡ್ಬೋದು, 1,000 ಮನೆ ಇದೆ, ಅಲ್ಲೊಬ್ಬ ದೊಡ್ಡ ನಾಯಕರುಗಳು ಯಾರು ಇಲ್ವಾ ಅಲ್ಲಿ Koppal ದಲ್ಲಿ? Koppal ದಲ್ಲಿ ಒಬ್ಬ ಸಫಲ ಮಾಡೋನು ಯಾರು ಇಲ್ವಾ? ನಾಚಿಕೆ ಆಗ್ಬೇಕ್ರಿ ನಿಮಗೆಲ್ಲ, ಆ ಊರವ್ರಿಗೆ ನಾಚಿಕೆ ಆಗ್ಬೇಕು ನಿಮಗೆಲ್ಲ, ದೊಡ್ಡವರಿಗೆಲ್ಲ ನಾಚಿಕೆ ಆಗಬೇಕು. 1,000 ಮನೆಗಳನ್ನು ಕಟ್ಟಿ 12 ವರ್ಷದಿಂದ ಬಿಟ್ಟಿದ್ದೀರಿ, ಅದನ್ನು ಕೇಳೋರಿಲ್ಲ ಹೇಳೋರಿಲ್ಲ ಅಂತಂದರೆ ನೀವು ಯಾವ ಸೀಮೆ ನಿಮ್ಮದು? ಯಾರೊಬ್ಬ ಪ್ಲ್ಯಾನ್ ಮಾಡಿರ್ತಾನಲ್ಲ ಅವತ್ತೊಮ್ಮ, ಯಾವುದೋ ಅಧಿಕಾರಿ, ಕಿತ್ತೋಗಿರೋ ಅಧಿಕಾರಿ ಒಬ್ಬ ಪ್ಲ್ಯಾನ್ ಮಾಡಿರ್ತಾನೆ, ಕಿತ್ತೋಗಿರೋ ರಾಜಕಾರಣಿ ಒಬ್ಬ ಅದಕ್ಕೆ ಇದು ಮಾಡಿರ್ತಾನೆ. ಬೇಕಾ ಇಂಥವ್ರು? ಬಿಟ್ಬಿಡ್ರಿ. ಯಾಕೆ ಯಾಕೆ ಇಂಥ ಬಡವರ ಬಡವರ ಕಕ್ಕ ತಿಂದು ಬದುಕ್ತೀರಿ ನೀವು? ಬೇರೆ ಏನಾದರೂ ಕೆಲಸ ಮಾಡಿ. ಯಾಕೆ ಅಧಿಕಾರಿಗಳಾಗ್ತೀರಿ? ಯಾಕೆ ರಾಜಕಾರಣಿಗಳಾಗ್ತೀರಿ? ಬಡವರ ಹೊಟ್ಟೆಗೆ ಯಾಕೆ ಹೊಡಿತೀರಿ? ನಿಮ್ಮ ಯೋಗ್ಯತೆಗೆ 12 ವರ್ಷದಲ್ಲಿ ಆ ಮನೆಯನ್ನು ಕೊಡಲಿಕ್ಕಾಗಿಲ್ಲ ನಿಮಗೆ. ಅದು ಕೂಡ ನಿಮ್ಮ ಮನೆಯಿಂದ ಕೊಡೋ ದುಡ್ಡಲ್ಲ, ಸರ್ಕಾರದ ದುಡ್ಡು. ಅದು ಯಾವುದೋ ಒಂದು ಯೋಜನೆ ಇರುತ್ತೆ. ಆಮೇಲೆ ಬಡ ಜನರಿಂದ ದುಡ್ಡು ಕಡಿಸ್ಕೊಂಡಿದ್ದೀರಿ. ಥೋ, ಏನ್ರಿ ನಿಮ್ಮ ಪಾಡು, ಏನ್ರಿ ನಿಮ್ಮ ಪಾಡು? ಬನ್ನಿ, ಇದರ ಬಗ್ಗೆ ಅಲ್ಲಿ ನಗರಸಭೆ ಸದಸ್ಯರಿದ್ದಾರೆ ಸೋಮಣ್ಣಹಳ್ಳಿ. ಸೋಮಣ್ಣಹಳ್ಳಿ ಸರ್ ನಮಸ್ತೆ.
ನಮಸ್ತೆ ಸರ್.
ಯಾಕೆ ಸರ್ ಇದು ಹಿಂಗಾಗ್ತಾ ಇದೆ? ಯಾಕೆ ಇದನ್ನು ಯಾರು ಒಬ್ಬ ಕೇಳ್ತಾ ಇಲ್ಲ?
ಸರ್, ಇದು 2012ರಾಗ ರೀ, ನಮ್ಮ BJP ಸರ್ಕಾರ ಇದ್ದಾಗ ಈ ಸೋಮಣ್ಣ ಭೂಮಿ ಪೂಜೆ ಮಾಡಿ ಹೋಗಿದ್ರಿ ಸರ್.
ಹಾಂ,
ಇದು ಈ ಸೋಮಣ್ಣ ರೀ, ವಸತಿ ಸಚಿವರು ಇದ್ರಿ ಅವಾಗ 2012ರಾಗ ರೀ.
ಯಾರು? ವಿ ಸೋಮಣ್ಣ. ಸೋಮಣ್ಣ ಗೊತ್ತಾಯ್ತು. ಹಾಂ, ಹ್ಞೂ ಹ್ಞೂ
ಅವಾಗ ಜಿಲ್ಲಾಧಿಕಾರಿಗಳು ತುಳಸಿ ಮಧ್ಯಾಹ್ನ ಇದ್ರಿ ಅವಾಗ.
ಓಕೆ.
ಅಲ್ಲಿಲ್ಲಿದ್ದ ಇಲ್ಲಿವರೆಗೆ ರೀ ಸರ್, ಪಾಪ ಎಷ್ಟೋ ಮಂದಿ 3-3 ಸಾವಿರ ರೂಪಾಯಿ ಫಲಾನುಭವಿಗಳು ಜಾಗ ಸಿಗ್ತದಂತಂದು ಬಡವ್ರು ರೀ,
ಹಾಂ, ಎಷ್ಟು ಜನ?
ಬಡವ್ರು ರೀ.
ಎಷ್ಟು ಜನ?
ಒಟ್ಟ ಟೋಟ್ಲಿ 2000 ಮನೆ ರೀ ಅವು ಟೋಟ್ಲಿ ರೆಡಿ ಆಗ್ಬೇಕಾದ್ರೆ. ಈಗ ಸದ್ಯ 241 ಮಂದಿ ರೀ ಅವು. 240 ಮನೆ ಅಷ್ಟ ಅವು ಆ ಥರ ಕಟ್ಟ್ಯಾರ ರೀ ಸರ.
ಹಾಂ,
ಇನ್ನು ಕಂಡಪಟ್ಟಿ ಮನೆ ಆಗ್ಬೇಕು ರೀ ಸರ್. ಒಟ್ಟ ಟೋಟ್ಲಿ ಅನುದಾನ ಮಾತ್ರ ಅದು ಎಲ್ಲ ಇವುದ ಅನುದಾನ ರೀ, ರಾಜ್ಯ ಸರ್ಕಾರ ಅನುದಾನ, ಕೇಂದ್ರ ಸರ್ಕಾರ ಅನುದಾನ.
ಅಲ್ಲ ಅದು ಗೊತ್ತಾಯ್ತು, ಕೇಂದ್ರ ಮತ್ತು ರಾಜ್ಯ ಕೊಡೋದು.
ಹಾಂ, ಕೇಂದ್ರ ರಾಜ್ಯ ಆಮೇಲೆ ನಗರಸಭೆ ಇವುದ ಅನುದಾನ ಇಲ್ರಿ, ಎಲ್ಲ ಅನುದಾನ ಬಿಡುಗಡೆ ಮಾಡಿ ಆ ಥರ ಕಳಪೆ ಕಾಮಗಾರಿ ಕಟ್ಟಿರಿ ಸರ್.
ಈಗ ಯಾಕೆ ಇದ್ರ ಬಗ್ಗೆ ಯಾರೂ ಮಾತಾಡಲಿಲ್ಲ?
ಸರ್? ಅದು ಏನು ಹೇಳ್ಬೇಕು ಸರ್, ದೊಡ್ಡ ದೊಡ್ಡವರ ಜನಪ್ರತಿನಿಧಿಗಳು ಸುಮ್ಮನೆ ಆಗ್ಬಿಟ್ರು ಸರ್.
ಏನು ಬಾಂಬಾಕಿ ಸಾಯಿಸ್ಬೇಕು ಜನಪ್ರತಿನಿಧಿ ಆದ್ರೇನು, ಏನು ಮಣ್ಣಂಗಟ್ಟಿ ಆದ್ರೇನು? ಈ ಥರ ದುಡ್ಡು ತಿಂತಾ ಇದ್ದಾರೆ ಬಡವರದು ಅಂತಂದರೆ.
ಸರ್, ಇದು ರೈತರಿಗೆ ಹೊಲ 3 ತಿಂಗಳು ಆರಿಗೆ ಬಿತ್ತಿ ಬೆಳಿಬೇಕ್ರಿ ಸರ್. ಸರ್
ಈ ಬಡವರು ಎಷ್ಟೆಷ್ಟು ಕಟ್ಟಿದ್ದಾರೆ ಇದಕ್ಕೆ ಮನೆಗೆ?
30,000 ರೂಪಾಯಿ ಕಟ್ಟಿರಿ ಫಲಾನುಭವಿಗಳು ಸರ್ ಆ ಪ್ಲಾಟಿಗೆ.
ಒಬ್ಬೊಬ್ಬರು ಕಟ್ಟಿದ್ದಾರೆ, ಆದರೆ ಮನೆ ಸಿಕ್ಕಿಲ್ಲ.
ಮನೆ ಸಿಕ್ಕಿಲ್ಲ ರೀ ಸರ್, ಆ ಮನೆ ಸಿಕ್ಕಿಲ್ಲ ರೀ.
ಎಷ್ಟು ಖರ್ಚಾಗಿದೆ ಸೋಮಣ್ಣಹಳ್ಳಿ ಅವರೇ, ಐಡಿಯಾ ಇದೆ ನಿಮಗೆ?
ಸೊ ಮಿನಿಮಮ್ ಸರ್ ನಮ್ಮ ಲೆಕ್ಕಕ್ಕೆ ಒಂದು 60 ಕೋಟಿಲಿಂದ 70 ಕೋಟಿ ಖರ್ಚು ಮಾಡಿರಿ ನೋಡಿರಿ ಸರ್ ಅದಕ್ಕೆ.
60 ಕೋಟಿ ಆಗಿರ್ಲಿಕ್ಕಿಲ್ಲ ನನ್ನ ಪ್ರಕಾರ, ಆದರೆ 60 ಕೋಟಿ ಖರ್ಚು ಮಾಡಿ ತಿಂದ್ರೋ ಗೊತ್ತಿಲ್ಲ ನನ್ನ ಪ್ರಕಾರ.
ಹ್ಞೂ ಹ್ಞೂ ಆಯ್ತು.
ಇದು ಯಾವ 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 ಯೋಜನೆ ಸರ್ ಇದು? ಕೇಂದ್ರದ್ದು ಆವಾಜ್ ಪ್ರಧಾನಮಂತ್ರಿನಾ?
ಇದು ರಾಜೀವ್ ಗಾಂಧಿ ವಸತಿ ಯೋಜನೆಗಳು ಸರ್ ಇದು.
ಹಾಂ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ನಳಿನ್ ಅತುಲ್ ಸರ್ ಸಿಕ್ಕಿದ್ದಾರೆ.
ಹ್ಞೂ ಹ್ಞೂ.
ನಳಿನ್ ಅತುಲ್ ಸರ್ ನಮಸ್ಕಾರ ಸರ್. ನಳಿನ್ ಅತುಲ್ ಅವರನ್ನು ನಾನೊಂದು ಮಾಹಿತಿ ಕೊಡೋದಕ್ಕೆ ಭಾಳ ಇಷ್ಟಪಡ್ತಾ ಇದ್ದೀನಿ. ನಳಿನ್ ಅತುಲ್ ಅವರು ಸಿಕ್ಕಿದರೆ ಬಹುತೇಕ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕೆಂದರೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಇದನ್ನು ತರೋಣ ಅಂತೇಳಿ ನಳಿನ್ ಅತುಲ್ ಅವರು ಟ್ರೈ ಮಾಡ್ತಾ ಇದ್ದೀನಿ. ಒಮ್ಮೆ ಫೋನ್ ಎತ್ತಿದ್ರು. ಆಮೇಲೆ ರಾಘವೇಂದ್ರ ಹಿಟ್ನಾಳ್ ಇದ್ದಾರೆ ಶಾಸಕರು. ಹಾಂ, ರಾಘವೇಂದ್ರ ಹಿಟ್ನಾಳ್ Siddaramaiah ನವರ ಪರಮಾಪ್ತರು. ಯಾಕೆ ಸರ್ ಮಾಡ್ಸೋಕ್ಕಾಗಲ್ವಾ? Rajashekar hitnal ಇದ್ದಾರೆ, ವೆರಿ ಫಸ್ಟ್ ಟೈಮ್ ಈ ಬಾರಿ ಗೆದ್ದು ಬಂದಿದ್ದಾರೆ. ಸಂಗಣ್ಣ ಕರಡಿಗೆ ಟಿಕೆಟ್ ಕೊಡಲಿಲ್ಲ ಈ ಬಾರಿ BJPಯಿಂದ, ಅವರು ಕಾಂಗ್ರೆಸ್ಗೆ ಬಂದರು Koppal ದಲ್ಲಿ. ಆಮೇಲೆ ದೊಡ್ಡ ದೊಡ್ಡ ನಾಯಕರಿದ್ದಾರೆ ರೀ, ಬಸವರಾಜ ರಾಯರೆಡ್ಡಿ ಅಂತ ನಾಯಕರೆಲ್ಲ ಇದ್ದಾರೆ ಆ ಭಾಗದಲ್ಲಿ, ಯಲಬುರ್ಗಾದಲ್ಲೆಲ್ಲ ಗೆದ್ದು ಬಂದಿದ್ದಾರೆ. ಏನು ಮಾಡ್ತಾರೆ ಬಸವರಾಜ ರಾಯರೆಡ್ಡಿ ಅವರಾದ್ರೂ ನೋಡಿಯಪ್ಪ ಇದನ್ನು. ರಾಯರೆಡ್ಡಿ ಅವರೇ, ನೀವೊಂಥರ ಏನು ಫಿಲ್ಟರ್ಲೆಸ್ ಮಾತು ಉಪೇಂದ್ರ ಅಂತರ, ಹಾಗಾಗಿ ನಿಮ್ಮ ಬಗ್ಗೆ ಒಂದು ಅಭಿಮಾನ ನಮಗೆ. 1,000 ಇವ್ರು ಹೇಳ್ತಾರೆ, ಸೋಮಣ್ಣಲ್ಲಿ ಹೇಳ್ತಾರೆ 2,000 ಮನೆ ಇದೆ ಅಂತೇಳಿ. 30-30 ಸಾವಿರ ಕಟ್ಕೊಂಡಿದ್ದಾರಂತೆ. ಎಲ್ಲೋಯ್ತಾ ದುಡ್ಡು? ಇದನ್ನು ಯಾರಪ್ಪ ಕೇಳೋದು? ಈ ಲೋಕಾಯುಕ್ತ ಮತ್ತೊಂದು SIT CBI ಇದಕ್ಕೆಲ್ಲ ಬರಲ್ವಾ? ಲೋಕಾಯುಕ್ತ ಆದರೂ ಬರಬೇಕಲ್ವಾ? ಆ್ಯಂಡ್ ಹಿರಯ್ಯ ಹಿರೇಮಠ್ ನಮ್ಮ ಪ್ರತಿನಿಧಿ ಹಿರಯ್ಯ ಅವರು ಹೇಳ್ತಾರೆ 70-60. ನನಗೆ ಅದು ಕೇಳುವಾಗ ಎದೆ ಝಲ್ಲ ಅನ್ನತ್ತೆ. ಎಷ್ಟು ಮನೆಗಳು 30-30 ಸಾವಿರ ಕೆಲವರು ಕೊಟ್ಟಿದ್ದಾರೆ, ಯಾವ ಯಾವ ಸಮುದಾಯಕ್ಕೆ ಅದು ಗೊತ್ತಿಲ್ಲ ನನಗೆ, ಪಾಪ ಎಲ್ಲ ಬಡವರಾಗಿರ್ತಾರೆ. ಯಾಕೆ ಬಾಕಿ ಆಯ್ತು ಹಿರಯ್ಯ?
Jaya Prakash Shetty, ನಿಜಕ್ಕೂ ಹೇಳ್ಬೇಕಂತಂದ್ರೆ ಇಲ್ಲಿ 240 ಗುಂಪು ಮನೆಗಳು, ಅಂದ್ರೆ ಒಂದು ಮನೆಯಲ್ಲಿ 4 ಮನೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಟೋಟಲ್ ಆಗಿ ಇದು 1000 ಮನೆಗಳ ನಿರ್ಮಾಣ ಮಾಡುವಂತ ಒಂದು ಯೋಜನೆ ಆಗಿತ್ತು.
ಇರಲಿ,
ಈ ಯೋಜನೆಯನ್ನ 12 ವರ್ಷಗಳ ಹಿಂದೆ ನಿರ್ಮಾಣ ಮಾಡಿದಂತ ಅಧಿಕಾರಿಗಳು ಮತ್ತೆ ಅವತ್ತಿರುವಂತಹ ಜನಪ್ರತಿನಿಧಿಗಳು ಪೂರ್ತಿ ಇದನ್ನ ಮರ್ತು ಬಿಟ್ಟಿದ್ದಾರೆ ಅಂತ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಅಲ್ಲಿ ಕಟ್ಟಿದ ಮೇಲೆ ವಾಪಸ್ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೂಡ ಕೊಟ್ಟಿಲ್ಲ ಒಂದು. ಎರಡನೇದು ಅಂತಂದ್ರೆ ಆ ಮನೆಗಳನ್ನ ಯಾರಿಗೆ ಕೊಡ್ಬೇಕು ಅನ್ನೋದನ್ನು ಕೂಡ ತೀರ್ಮಾನ ಆಗಿಲ್ಲ. ಅಂದ್ರೆ ಕೆಲವು ಜನರ ಪ್ರಕಾರ ಅಂತಂದ್ರೆ ಇಲ್ಲಿ 30,000 ಕಟ್ಕೊಂಡಿದ್ದಾರೆ ಅಂತ ಏನ್ ಹೇಳ್ತಾರೆ, ಅವ್ರಿಗೆ ಯಾವುದೇ ರೀತಿ ಮನೆ ಸಿಕ್ಕಿಲ್ಲ ಒಂದು. ಇನ್ನೊಂದು, ಇದನ್ನ ಎಷ್ಟು ಜನರಿಗೆ ಕೊಡ್ಬೇಕು, ಯಾರ್ಯಾರಿಗೆ ಕೊಡ್ಬೇಕು, ಯಾವ ರೀತಿ ಫಲಾನುಭವಿಗಳನ್ನ ಆಯ್ಕೆ ಮಾಡಬೇಕು, ಇದ್ರ ಪ್ರಕ್ರಿಯೆ ಏನಿದೆ, ಇದು ಯಾವುದೂ ಕೂಡ ಮುಂದೆ ಪ್ರೊಸೆಸೇ ಮಾಡಿಲ್ಲ. ಅಂದ್ರೆ ಕೇವಲ ಇವರು ಏನು ಅನುದಾನ ಬಂದಿದೆ, ಅದಕ್ಕೊಂದು ಬಿಲ್ಡಿಂಗ್ ಅನ್ನ ಕಟ್ಟಬೇಕು, ಅದನ್ನ ಜನರ ಕಣ್ಣಿಗೆ ಒಂದು ಮಣ್ಣೆರಚಬೇಕು ಅನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಮನೆಗಳ ನಿರ್ಮಾಣವಾಗಿದೆ ಹೊರತು ಇಲ್ಲಿ ಯಾವುದೇ ರೀತಿ ಬಡವರಿಗೆ ಮತ್ತೆ ಜನರಿಗೆ ಅನುಕೂಲ ಮಾಡ್ಬೇಕು ಅನ್ನುವಂತ ಉದ್ದೇಶ ಯಾವುದೂ ಇಲ್ಲ.
ಇದು ಯಾವ ನಗರಸಭೆ ಬರುತ್ತೆ? ಎಲ್ಲಿಯ ನಗರಸಭೆ ಇದು? Koppal ನ?
Koppal ನಗರಸಭೆಯಿಂದಾನೇ ಈ ಒಂದು ಏನು 1000 ಮನೆಗಳ ನಿರ್ಮಾಣ ಆಗಿರೋದು jaya Prakash Shetty ಇದು.
ಓಕೆ, ಒಂದೇ ನಿಮಿಷ ಲೈನಲ್ಲಿ ಇರಿ, ಆಮೇಲೆ ಮಾತಾಡ್ತೀನಿ. ಗಣಪತಿ ಪಾಟೀಲ್ ನಗರಸಭೆ ಆಯುಕ್ತರು, ನಮಗೆ ಇದಕ್ಕೆ ಉತ್ತರ ಕೊಡಬೇಕು ಸರ್, ನಮಗೆ ಇದಕ್ಕೆ ಉತ್ತರ ಕೊಡಬೇಕು. ಇದು ಯಾರು ಹಾಗಿದ್ರೆ ಈ ಜಾಗ? ಈಗ ನಳಿನ್ ಅತುಲ್ ಅವರೇ ಇದನ್ನೊಂದು ಕ್ರಾಸ್ ಚೆಕ್ ಮಾಡಿ. ಪಾಪ ನೀವು ಹೊಸದಾಗಿ ಬಂದಿದ್ದೀರೋ, ನಿಮ್ಗೆ ಗೊತ್ತಿಲ್ಲೋ, ನೀವು ಹೇಳಿದ್ರಿ ನಗರಸಭೆ ನಿಮ್ಮ ಹತ್ರ ಫೋನ್ ಮಾಡಿದಾಗ ನೀವು ಹೇಳಿದ್ರಂತೆ ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಅಂಥದ್ದು ಯಾವುದೂ ಇಲ್ಲ ಅಂತೇಳಿ. I don't know whether ನಿಮಗೆ ಅದು ಕರೆಕ್ಟಾದ ಮಾಹಿತಿ ಇದೆಯೋ ಇಲ್ಲೋ ಅಂತ. ಬಟ್ ಇದು ಯಾವುದು ಸರ್ ಆಗಿದ್ರೆ ಜಾಗ? ಇದು ಕರ್ನಾಟಕದ ಭೂಭಾಗಕ್ಕೆ ನಕ್ಷೆಗೆ ಸೇರುತ್ತಾ ಇಲ್ವಾ? ಆಗಿದ್ರೆ 30-30 ಸಾವಿರ ರೂಪಾಯಿನ ತಗೊಂಡಿದ್ದೀರಿ ಪ್ರತಿಯೊಬ್ಬರಿಂದ, ಅವ್ರಿಗೆ ಏನು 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 ಮಾಡೋಣ ಇದಕ್ಕೆ? ಪಬ್ಲಿಕ್ ಫೋನ್ ಹೋಗಿ, ಪಬ್ಲಿಕ್ ಫೋನ್ ಹೋಗಿ ಏನು ಮಾಡೋಣ ಇದನ್ನು ಜನರ ಹತ್ರ ಕೇಳೋಣ. ವೀಕ್ಷಕರೇ, ನಾನು ಸೋಮಣ್ಣಹಳ್ಳಿ ನಗರಸಭೆ ಸದಸ್ಯರಿದ್ದಾರೆ. ಪಾಪ 12 ವರ್ಷದಿಂದ ಇದೇನು ಗೊತ್ತಾ, ಒಂದು ವಟಾರ ಥರ, ಒಂದು ಮನೆ, ಎರಡು ಮನೆ, ಮೂರು ಮನೆ, ನಾಲ್ಕು ಮನೆ, ಒಂದು ಮನೆ, ನಾಲ್ಕು ಜನರಿಗೆ, ನಾಲ್ಕು ಬೇರೆ ಬೇರೆ ಕುಟುಂಬಕ್ಕೆ 250 ಮನೆ ಕಟ್ಟಿಸಿದ್ದಾರೆ. 250 ಇಂಟು 4 1000 ಮನೆ. ಒಂದೊಂದು ಮನೆಗಳಿಗೂ ಕೂಡ ಮಿನಿಮಮ್ ಆಗಿದ್ರು ಕೂಡ ನಿಮಗೆ 1 ಲಕ್ಷ 2 ಲಕ್ಷ ಬಂದರೂ ಕೂಡ 20 ಕೋಟಿ ಖರ್ಚಾಗಿದೆ. ಯಾಕೆ ಇದನ್ನು ಅರ್ಧದಲ್ಲಿ ಬಿಟ್ಟಿದ್ದಾರೆ? ಸೋಮಣ್ಣ ಅವತ್ತು ಮಾಡಿ ಹೋಗಿದ್ದಾರಂತೆ. ಸೋಮಣ್ಣ ಅವರು ಎದೆ ಬಡ್ಕೋತಾ ಇದ್ರಪ್ಪ, ನನಗೆ ಅನ್ಯಾಯ ಆಗಿದೆ, ನನಗೆ ಅನ್ಯಾಯ ಆಗಿದೆ. ಇದು ಅನ್ಯಾಯ ಕೇಳಬೇಕಲ್ಲ ಕಂಪ್ಲೀಟ್. ಆವತ್ತಿದ್ರೆ ನೀವು ವೀಕ್ಷಕರೇ ಕರೆ ಮಾಡಿ ಇದನ್ನು ಏನು ಮಾಡೋಣ ಹೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ಇದನ್ನು ಏನು ಲೋಕಾಯುಕ್ತಕ್ಕೆ ಕೊಡಬೇಕಾ? ಇದನ್ನು ಯಾರು ನೋಡಬೇಕು? ಇದನ್ನು ನೋಡಿ, ಬೇಕಿದ್ರೆ ನಾನು ಎಲ್ಲರ ಫೋಟೋ ಹೇಳ್ತೀನಿ. ಗಣಪತಿ ಪಾಟೀಲ್ ನಗರಸಭೆ ಆಯುಕ್ತರು, ಮುತ್ತಿಗೆ ಹಾಕಿ ಸರ್, ಹಾಕಿ ಮುತ್ತಿಗೆ ನಗರಸಭೆಗೆ, ಕೇಳಿ ಇದನ್ನು. ಯಾರು ನೆಕ್ಸ್ಟ್ ಲೀಡರ್ ಆಗಬೇಕು ಅಂತಿದ್ದಾರೆ, ಹಾಕಿ ಮುತ್ತಿಗೆ. ಬೇರೆ ಬೇರೆ ಸಂಘಟನೆಗಳ ಮುತ್ತಿಗೆ ಹಾಕಿ. ನಳಿನ್ ಅತುಲ್ ಅವರು ಜಿಲ್ಲಾಧಿಕಾರಿಗಳು, ನಾನು ಅವರ ಗಮನಕ್ಕೆ ಈ ವಿಡಿಯೋನ ಕಳಿಸ್ತೀನಿ, ನಾನು ನಮ್ಮ ರಿಪೋರ್ಟರ್ಗೆ ಹೇಳ್ತೀನಿ, ಈರಯ್ಯ ಅವರು ಕೂಡ. ರಾಘವೇಂದ್ರ ಹಿಟ್ನಾಳ್ ಶಾಸಕರು, ಇದರ ಬಗ್ಗೆ ಗೊತ್ತಿದೆಯಾ ಗೊತ್ತಿಲ್ವಾ? ಗೆದ್ದು ಬರ್ತಾ ಇದ್ದೀರಿ ಪದೇ ಪದೇ. 1000 ನೀವು ಮನೆ ಕೊಟ್ಟುಬಿಟ್ರೆ ಆ 1000 ಓಟ್ ಫಿಕ್ಸ್ ಆಗುತ್ತೆ. ಜೊತೆಗೆ ಒಂದು ಕುಟುಂಬ ಅಂತಂದರೆ ಒಂದು 4-5 ಜನ ಇರ್ತಾರೆ, ಒಂದು 5000 ಓಟ್ ಫಿಕ್ಸ್ ಆಗುತ್ತೆ. ಇವರ ಪರವಾಗಿ ಧ್ವನಿ ಎತ್ತೋರು ಯಾರು? ಅಲ್ಲಿ ನೋಡ್ಲಾ ನಾನು, ನೀನು ದಲಿತನ, ನೀನು ಎಸ್ ಸಿನ, ನೀನು ಎಸ್ ಟಿನ, ನೀನು ಲಿಂಗಾಯತನ, ಬಡವನ, ಯಾರು ಅಂತೇಳಿ.
ಯಾರು ಇದರ ಬಗ್ಗೆ ಹೋರಾಟ ಮಾಡೋರಿದ್ದಾರೆ? ಪ್ರಕೋಷ್ಠ ಅಂತ ಬರುತ್ತಲ್ಲ, BJP ಪ್ರಕೋಷ್ಠ, ಕಾಂಗ್ರೆಸ್ ಪ್ರಕೋಷ್ಠ, ಈ ಜಾತಿ ಪ್ರಕೋಷ್ಠ, ಮಣ್ಣು ಮಸಿ, 1000 ಮನೆ, ಯಾರೂ ಇಲ್ಲ. ನಾವು ಗಂಟ್ಲು ಹರ್ಕೋತಾ ಇದ್ದೀವಿ. ನಮಗೆ ಆ ಬಡವರ ಪರವಾಗಿ ಧ್ವನಿ ಎತ್ತಿದ್ದೀವಿ ಅನ್ನುವಂಥ ಒಂದು ಸಮಾಧಾನ ಇರುತ್ತೆ. ರಾತ್ರಿ ಮಲ್ಕೊಂಡಾಗ ಪರವಾಗಿಲ್ಲಪ್ಪ, ನಿನ್ನ ಕೈಯಲ್ಲಿ ಆಗಿದೆಯಾ ಇಲ್ಲೋ ಮಾರಾಯ, ಏನೋ ಒಂದು ಅವರ ಪರವಾಗಿ ಧ್ವನಿ ಎತ್ತಿದೆಯಲ್ಲ, ಎಲ್ಲಾದ್ರೂ ಕೇಳ್ಬೋದು ಆ ಧ್ವನಿ, ಸಮಾಧಾನ ಇದೆ ಸರ್. ಆ್ಯಂಡ್ ಶಿವರಾಜ್ ತಂಗಡಗಿ ಅವರ ಉಸ್ತುವಾರಿ ಸಚಿವರು ನೀವು. ಗಂಗಾವತಿ ಆ ಭಾಗದಲ್ಲೆಲ್ಲ ನೀವು ಹೇಳ್ತಾ ಇದ್ರಿ ನಮ್ಮ ಕ್ಷೇತ್ರ ಜನರ ಬಗ್ಗೆ. ನೀವು ನನ್ನ ಹತ್ರ ಪರ್ಸನಲ್ ಆಗಿ ಮಾತಾಡೋಗ್ಲು ಹೇಳ್ತೀರಿ ಕ್ಷೇತ್ರ ಜನರನ್ನ ಹೆಂಗೆ ಚೆನ್ನಾಗಿ ಇಟ್ಕೊಂಡಿರ್ಬೇಕು ಅಂತೇಳಿ. ಯಾಕೆ ಸರ್ ಇದು ಬೇಡವಾ? ಒಂದು ಬ್ರೇಕ್ ಆದ ನಂತರ ನೀವು ಮಾತಾಡಿ ವೀಕ್ಷಕರೇ, ಏನು ಮಾಡ್ಬೋದು ಹೇಳಿ. ಯಾಕಂದರೆ ಒಮ್ಮೊಮ್ಮೆ ಸಜೆಷನ್ ನಿಮ್ಮದೇ ಚೆನ್ನಾಗಿರುತ್ತೆ. Thank you.